ನಮಸ್ಕಾರ ವೀಕ್ಷಕರೇ, ಜನರಕ್ಷಕ ನ್ಯೂಸ್ಗೆ ಸ್ವಾಗತ. ತಾಲೂಕ್ ಪಂಚಾಯತ್ ಬೀಳಗಿ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ, ಗ್ರಾಮ ಪಂಚಾಯತ್ ಕಾರ್ಯಾಲಯ, ಬೀಳಗಿ. ಮಾನ್ಯ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಗ್ಯಾರಂಟಿ ಯೋಜನೆಗಳು ಸಾರ್ವಜನಿಕ ಕುಂದುಕೊರತೆ ಸಭೆ ಬೀಳಗಿ ಮತಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಜೆಟಿ ಪಾಟೀಲ್ ಸರ್ ಗ್ಯಾರಂಟಿ ಕುಂದುಕೊರತೆಗಳ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಗಿರಿಸಾಗರ ಗ್ರಾಮ ಪಂಚಾಯತಿ ಸಹಯೋಗದಲ್ಲಿ ಐದು ಗ್ಯಾರಂಟಿಗಳ ಸಮಾವೇಶದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪರಮ ಪೂಜ್ಯರಾದ ರುದ್ರಮುನಿ ಮಹಾಸ್ವಾಮಿಗಳ ಪಾದಗಳಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆಯನ್ನು ಹಂಚಿಕೊಂಡಿರುವಂಥ ಜಿಲ್ಲಾ ಐದು ಗ್ಯಾರಂಟಿಗಳ ಅಧ್ಯಕ್ಷರಾದ ಅನಿಲ್ ರೆಡ್ಡಿ ಅವರೇ, ತಾಲೂಕು ಐದು ಗ್ಯಾರಂಟಿಗಳ ಅಧ್ಯಕ್ಷರಾದ ಯಟ್ಟಿಮಠರವರೇ, ಹನುಮಂತ ಕಾಕಂಟಕಿ ಅವರೇ, ಎಲ್ಲ ಗೌರವಾನ್ವಿತ ಐದು ಗ್ಯಾರಂಟಿ ಯೋಜನೆಯ ಸಂಘಟಕರೇ, ಎಚ್.ಕೆ. ಪಾಟೀಲ್ ತಿಮ್ಮಾಪುರ ಅವರು, ಅದರೊಳಗೆ ನಾನು ಒಬ್ಬ ಭಾಗಿದಾರಿ. ನನ್ನ 30 ವರ್ಷದ ಹೋರಾಟ ಇದು ಮುಳುಗಡೆದ್ದು. ಇವತ್ತು ಮುಳುಗಡೆ 1 ಎಕರೆಗೆ ನೀರಾವರಿ 40 ಲಕ್ಷ, ಒಣ ಬೇಸಾಯಕ್ಕೆ 30 ಲಕ್ಷ. ಇವತ್ತು ಬಹಳ ಮಂದಿ ಮುಳುಗಡೆ ಜಗ್ಗಿ ರೊಕ್ಕ ಕೊಡ್ತಾರೆ. ಮುಳುಗಡೆ ಈ ರೇಟ್ ಡಿಕ್ಲೇರ್ ಆಗೋಕ್ಕಿಂತ ಮೊದಲ 20 ಲಕ್ಷ, 25 ಲಕ್ಷ ಭೂಮಿ ಕಿಮ್ಮತ್ತು, ಇವತ್ತು 50 ಲಕ್ಷ ಆಗ್ತದೆ. ಮುಳುಗಲಾದ ಭೂಮಿಗೆ 50 ಲಕ್ಷ ಲೆಕ್ಕ. ಲಾಭ ಯಾರಿಗೆ ಆಕತ್ರಿ? ಮುಳುಗಡೆಯವ್ರಿಗೆ ಆಕತ್ತು, ಮುಳುಗಲಾದವ್ರಿಗೆ ಆಕತ್ತು? ಮುಳುಗಡೆಯವ್ರಿಗಿಂತೂ ಮುಳುಗಲಾದವ್ರಿಗೆ ಹೆಚ್ಚು ಲಾಭ ಇದ್ರ ಬರ್ತೈತಿ. ನಮ್ಮೂರೊಳಗೆ ನಮ್ಮ ಹೊಲದ ಪಕ್ಕ ನಮ್ಮ ಸಹೋದರ ತಗೊಂಡಿದ್ದ ಹೊಲ, ಒಂದು ಹೊಲ ತಗೊಂಡಿದ್ದು. ಅದರ ಪಕ್ಕದೊಳಗೆ ಹೋದ ವರ್ಷ 25, 23 ಲಕ್ಷ ರೂಪಾಯಿ ಹೇಳಿದ ಒಂದು ಎಕರೆಗೆ. ಇವತ್ತು 50 ಲಕ್ಷ ಆಗಿದೆ. ನಮ್ಮ ಅಕ್ಕವ್ರ ಪೈಕಿನ ಒಂದು ಎಕರೆಗೆ 50 ಲಕ್ಷ ಹೇಳಕತ್ತೆ ಅಂದ್ರೆ ಕಡಿಮೆ ಕೊಡಂಗಿಲ್ಲ. ಅದಕ್ಕೆ ಮುಳುಗಡೆ ಅವ್ರಿಗಿಂತ ಹೆಚ್ಚು ಮುಳುಗಡೆ ಆಗಲಾರದ ಭೂಮಿಗೆ ಬೆಲೆ ಬರ್ತೈತಿ ಅನ್ನುವಂಥದ್ದು. ಯಾಕಂದ್ರೆ 75,000 ಎಕರೆ ಮುಳುಗ್ತೈತಿ ನೀರೊಳಗೆ, 75,000 ಎಕರೆ ಮುಳುಗ್ತೈತಿ. ಇವತ್ತು ಅದಕ್ಕೆ ಇಷ್ಟು ದುಡ್ಡು ಕೊಡ್ಬೇಕಾದ್ರೆ 18, 72,000 ಕೋಟಿ ರೂಪಾಯಿ ಬೇಕು. ಎಲ್ಲರಿಗೂ ಅಂದಾಜು 1 ಲಕ್ಷ ಕೋಟಿ ಬರೀ ಮುಳುಗಡೆ ಭೂಮಿಗೆ ಕೊಡುವಂತ ಪ್ರಸಂಗ ಇದೆ. ಮತ್ತೆ ಹಾಗಾಗಿ ದುಡ್ಡು ಇರ್ಲಿಕ್ಕೆ ಯಾಕೆ ಡಿಕ್ಲೇರ್ ಮಾಡ್ತಿದ್ದೀರಿ? ಈಗ ಈ ತಿಂಗಳದೊಳಗೆ, ಫೆಬ್ರವರಿ ತಿಂಗಳದೊಳಗೆ ಮುಖ್ಯಮಂತ್ರಿಗಳನ್ನು ಕರೆಸಿ ಈ ಚೆಕ್ ಕೊಡುವಂತ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ.
ಈ ಬಜೆಟ್ ಒಳಗೆ ಕನಿಷ್ಠ ಒಂದು 18,000 ಕೋಟಿ ಇಟ್ಟುವ ಅಂತ ಒತ್ತಾಯ ಮಾಡ್ತೀವಿ ನಾವು. ಮೇ ತಿಂಗಳಿಂದ ಸ್ಪಷ್ಟವಾಗಿ ಭರ್ಜರಿಯಾಗಿ ರೈತರಿಗೆ ಚೆಕ್ ಕೊಡುವಂತ ಕಾರ್ಯಕ್ರಮ ಪ್ರಾರಂಭ ಆಗ್ತೈತೆ ಅನ್ನುವಂತ ಭರವಸೆ ಈ ಸಂದರ್ಭ ಕೊಡಲಿಕ್ಕೆ ಇಚ್ಛೆ ಮಾಡ್ತೀವಿ.
ಕಾರ್ಯಕ್ರಮವನ್ನ
ನಿಮ್ಗೆ ಉಪಯೋಗ ಮಾಡ್ಯಾರ ಇಲ್ಲ ಕೈ ಎತ್ತರಿ. SIS operation ಬಂದಾವ, ಮಕ್ಕಳು ಎಲ್ಲ ಕೊಡ್ಕೊಂಡು ನೀವೆಲ್ಲ ಫ್ರೀ ಮಾಡ್ಕೊಂಡ್ ಬಂದಿರಿ. ನನ್ನ ಜೀವ ಉಳ್ಕೊಂಬಂದಾರ ಬೆಂಗಳೂರಾಗಿದ್ದ ನನ್ನ ಜೀವ ಬಂದ್ ಕುಂತೈತಿ. ಅವ್ರ ಪ್ರಾಣ ಸಾಕ್ಷಿಯಾಗಿ ನಾನೇ ಹೇಳ್ತೇನೆ. ನಿಮಗೆ 2,000 ರೊಕ್ಕ ಬರ್ತಾವಂತ ಕೈ ಎತ್ತರಿ. ನಿಮ್ ಬಸ್ ಫ್ರೀ ಆಗತ್ತಂದವ್ರು ಕೈ ಎತ್ತರಿ. ನಿಮಗೆಲ್ಲ ತಿನ್ನುವನ್ನ ಅಕ್ಕಿಗಳು ಬರ್ತಾವ. ನಿಮ್ಮ ಮಕ್ಕಳಿಗೆ ಶಾಲೆ ಬುಕ್ ಫ್ರೀ ಆಗ್ಯಾವ, ಹಾಸ್ಟೆಲ್ ಊಟ ಫ್ರೀ ಆಗತ್ತ, ನಿಮ್ಗೆ ಹಾರ್ಟ್ ಆಪರೇಷನ್ ಫ್ರೀ ಆಗ್ಯಾವನ. ಇದು ಎಲ್ಲ ಕೇಳ್ಬೇಕಂದ್ರೆ ಯಾರು ನಮ್ಮ ಆತ್ಮ ಸಾಕ್ಷಿಯಾಗಿ ಮತ್ತು ನಮ್ಮ ಮಗನ ಬೈನವರಿಗೆ, ನಮ್ಮ ಜೆ ಪಾಟೀಲ್ ಅವರಿಗೆ.
ಅಧ್ಯಕ್ಷ ಸಹೋದರಿ ಬಾದರ್ ಅವರೇ, ಉಪಾಧ್ಯಕ್ಷರಾದ ಜೋಗಿ ಅವರೇ, ಊರಿನ ಮಾತಾಡಬೇಡಿ, ಊರಿನ ಎಲ್ಲ ಗೌರವ ಹಿರಿಯರೇ, ವಿಶೇಷವಾಗಿ ಸಂಘಟನೆಯಲ್ಲಿ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರುವಂತಹ ದೇಸಾಯಿ ಅವರೇ, ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಎಲ್ಲ ಅಧಿಕಾರಿ ಬಂಧುಗಳೇ, ನಿಮ್ಮೂರೊಳಗೆ ಗೃಹಲಕ್ಷ್ಮಿ ಫಲಾನುಭವಿಗಳು 1131 ಮಂದಿ ಇರ್ಬೇಕು. ಎಷ್ಟ್ರಿ? 1131. ರೇಷನ್ ಕಾರ್ಡ್ಗಳು 1191. ಇನ್ನು 60 ಮಂದಿ ಈ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿಲ್ಲ, 60 ಮಂದಿ ಸಿಕ್ಕಿಲ್ಲ. 1131 ಮಂದಿಗೆ ಎಲ್ಲ ಅಧಿಕಾರಿಗಳು ಮನೆ ಮನೆಗೆ ಕರೆಸಿ ಹೇಳಿದ್ರು ಸಹಿತ ನೀವು ಇಲ್ಲಿ ಕೂಡಿದ್ದು 350 ಜನ. ಹಂಗಾರೆ ಒಂದು ಕೆಲಸ ಮಾಡ್ರಿ, ಶ್ರೀನಿವಾಸ್ ಮತ್ತು ಇವರು ಯಾರ್ಯಾರು ಬಂದಿಲ್ಲ ಅವ್ರು ಒಂದು 2 ತಿಂಗಳು ಪೆಂಡಿಂಗ್ ಬಿಲ್ ಕೊಡು. ಇನ್ನು 800 ಮಂದಿ ಬರ್ಬೇಕಲ್ಲ, 800 ಮಂದಿ ಬಂದಿಲ್ಲ, ಅವ್ರು 800 ಮಂದಿ 2 ತಿಂಗಳು ಬಿಲ್ ಪೆಂಡಿಂಗ್ ಇಟ್ಟು ಕೊಡಬೇಡ ಅವರು. ಇನ್ನೊಂದು ಸಮಾವೇಶ ಮಾಡ್ತೀವಿ ಇಲ್ಲೇ ಗಿರ್ಸಾಗರದೊಳಗೆ. 1131 ಮಂದಿ ಬಂದಾಗ ಮಾತ್ರ ಆ 800 ಮಂದಿ ಕೊಡಿ, ಅಲ್ಲಿ ಕೊಡಬೇಡ.
ಸರ್ಕಾರದ ಯೋಜನೆಗಳು ಬೇಕು. ತಿಳುವಳಿಕೆ ಹೇಳುವಂತ ಸಮಾವೇಶಕ್ಕೆ ಬರೋದ್ರ ಮನ್ಯಾಗ ಕುತ್ಕೊಂಡು ಏನ್ ಮಾಡ್ತೀರಿ? ಟಿವಿ ನೋಡ್ತೀರಿ, ಚಕ್ಕ ಆಡ್ತೀರಿ, ನಿದ್ದೆ ಗುಳಿಗೆ ತಗೊಂಡು ಮಲ್ಕೋತೀರಿ. ಇದಾಗಬಾರ್ದು. ಯಾಕಂದ್ರೆ ಹೋದ ಸರ್ಕಾರದೊಳಗ, ಬಿಜೆಪಿ ಸರ್ಕಾರದೊಳಗ ನಮ್ಮ ಸರ್ಕಾರದ ಮೇಲೆ 3,45,44,000 ಕೋಟಿ ರೂಪಾಯಿ ಸಾಲ ಇಟ್ಟು ಹೋಗಿದ್ದಾರೆ. 3 ಲಕ್ಷ 40, ನಿಮ್ಗೆ ಅಂಕಿ ಸಂಖ್ಯೆ ತಿಳಿಯಕ್ಕೆ ಸಾಧ್ಯನೇ ಇಲ್ಲ ಬಹಳ ಮಂದಿಗೆ. 3,44,000 ಕೋಟಿ ರೂಪಾಯಿ ಸಾಲ ಇಟ್ಟು ಹೋಗಿದ್ದಾರೆ. ಆ ಸಾಲ ತೀರಿಸೋದ್ರ ಜೊತೆಗೆ ಪ್ರತಿ ವರ್ಷ ನಿಮ್ಗೆ 60,000 ಕೋಟಿ ಈಗಾಗಲೇ 2.5 ವರ್ಷದೊಳಗ 1 ಲಕ್ಷದ, ನಮ್ಮ ಜಿಲ್ಲಾ ಅಧ್ಯಕ್ಷರು 1,12,000 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ನಿಮಗೆ. ಇಡೀ ಜಗತ್ತಿನೊಳಗೆ ಯಾವುದೇ ಮಧ್ಯವರ್ತಿಗಳಿರ್ಲಾರ್ದನ, ಯಾವುದೇ ಕಮಿಷನ್ ಏಜೆಂಟ್ ಇರ್ಲಾರ್ದನ, ಎಲ್ಲಿ ಒಂದು ಪೈಸಾ ತಗೊಳ್ಳಾಗ್ಲಾರ್ದನೆ ನಿಮ್ಮ ಅಕೌಂಟಿಗೆ ಬರುವಂತ ಯೋಜನೆ ಯಾವ್ದಾದ್ರು ಇದ್ರೆ ಗೃಹಲಕ್ಷ್ಮಿ ಯೋಜನೆ ಅನ್ನುವಂಥ ಮತ್ತೆ ಹೇಳ್ತೀನಿ. ಇಲ್ಲಿಕಂದ್ರೆ ಏಜೆಂಟ್ ಹುಡ್ಕೋತಾರಲ್ಲ ಪ್ರತಿಯೊಂದು ಊರೊಳಗೆ, ರೇಷನ್ ಕಾರ್ಡ್ ಕೊಡಿಸ್ತೀನಿ, ಆಧಾರ್ ಕೊಡಿಸ್ತೀನಿ, ನಿಮ್ಗೆ ಉತ್ತಾರ ಕೊಡಿಸ್ತೀನಿ ಅಂತ ತಿಳ್ಕೊಂಡು ಏಜೆಂಟ್ ಹೊತ್ಕೊಂಡು ರೊಕ್ಕ ನಿಮ್ಮ ಕಡೆ ವಸೂಲಿ ಮಾಡಿ ಅಂತ ಏಜೆಂಟ್ರು ಈ ಯೋಜನೆ ಒಳಗಿಲ್ಲ, ನೇರವಾಗಿ ನಿಮಗೆ ಬರ್ತದೆ. ಕಾರಣ ಏನಪ್ಪಾ? ಸರ್ವೆ ಪ್ರಕಾರ ಜಗತ್ತಿನ, ಬರೀ ನಮ್ಮ ದೇಶ ಅಲ್ಲ, ಜಗತ್ತಿನ ಬೇರೆ ದೇಶದ ರಾಜತಾಂತ್ರಿಕರು ಬಂದು ಹೋದ್ರಿ ಇಲ್ಲಿ ನಮ್ಮ ಕರ್ನಾಟಕಕ್ಕೆ. ಈ ಕಾರ್ಯಕ್ರಮ ಹೆಂಗೆ ಯಶಸ್ವಿ ಮಾಡಿದ್ದೀರಿ, ಇದರಿಂದ ಜನರು ಕೌಟುಂಬಿಕ ಏನ್ ಸುಧಾರಣೆ ಆಗಿದೆ, ಆರ್ಥಿಕವಾಗಿ ಏನ್ ಚೈತನ್ಯ ಆಗಿದೆ ಅನ್ನುವಂಥದ್ದನ್ನ ಅಭ್ಯಾಸ ಮಾಡಿ ಹೋಗಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಂಡು ಇದನ್ನ ನಮ್ಮ ಸರ್ಕಾರ 23ನೇ ಇಸ್ವಿಯೊಳಗೆ ಈ ಐದು ಕಾರ್ಯಕ್ರಮ ಡಿಕ್ಲೇರ್ ಮಾಡಿದಾಗ ಮೋದಿ ಸಾಹೇಬರು ಏನಂದ್ರು, ಕರ್ನಾಟಕ ರಾಜ್ಯವನ್ನು ದಿವಾಳಿ ಮಾಡ್ಲಿಕ್ಕೆ ಕುಂತಿದ್ದಾರೆ ಸಿದ್ದರಾಮಯ್ಯನವರು, ಅವ್ರ ಸರ್ಕಾರ, ಅವರ ಕಂಪನಿ ಅನ್ನುವಂಥ ಆ ವ್ಯಾಖ್ಯಾನ ಹೇಳಿದ್ರು. ಇವತ್ತೆಲ್ಲ ಮೋದಿಯವರು ಎಲ್ಲೆಲ್ಲಿ ಚುನಾವಣೆ ಬರ್ತಾವಲ್ಲಿ ನಮ್ಮದನ್ನ ಅನುಕರಣೆ ಮಾಡ್ಲಿಕ್ಕೆ ಹಚ್ಚಿದ್ದಾರೆ. ಸರ್ಕಾರ ದಿವಾಳಿ ಆಗಿದೆಯಾ? ಇಲ್ಲ. ಯಾವ್ದಾರ ಕಾರ್ಯಕ್ರಮ ನಿಂತಿದಾವ? ಇಲ್ಲ. ಬಹಳ ಕೊಡೋದ್ರೊಳಗೆ ಹೆಚ್ಚು ಕಡಿಮೆ ಒಂದು ತಿಂಗಳು ತಡ ಆಗಿರ್ಬೋದು. ಯಾಕಂದ್ರೆ ಸರ್ಕಾರ ನಡೆಯುವುದು ಹೆಂಗ? ನೋಟ್ ಪ್ರಿಂಟ್ ಮಾಡೋದಿಲ್ಲ. ನೀವೇನ್ ಟ್ಯಾಕ್ಸ್ ಕಟ್ತೀರಿ, ನಿಮ್ಮ ಟ್ಯಾಕ್ಸ್ ಬರ್ದ ಮುಖಾಂತರ ನಿಮಗೆಲ್ಲ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಬೇಕು. ಅದಕ್ಕೆಲ್ಲರೂ ಒಂದು ತಿಂಗಳು ಲೇಟ್ ಆತಂದ್ರೆ ಅಪಪ್ರಚಾರ ಮಾಡೋರು ಬಹಳ ಮಂದಿ ಇದ್ದಾರೆ. ಯಾರು ಹೆದರ್ಕೊಳ್ಬೇಡ. ಇನ್ನೂ 2 ವರ್ಷ 6 ತಿಂಗಳು ನಮ್ದು ಅಧಿಕಾರ ಇದೆ. 2 ವರ್ಷ 6 ತಿಂಗಳು ನಿಮ್ಗೆ ರೊಕ್ಕಗಳು ಒಂದು ಪೈಸಾನು ಕೊರತೆ ಆಗಲಾರ್ದಂಗೆ ನೋಡ್ಕೋತಾರೆ ನಮ್ಮ ಸರ್ಕಾರ ಎರಡು ಕೈ ಎತ್ತಿ.
ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸ್ವತಃ ಸಿದ್ದರಾಮಯ್ಯನವರು ಕುರಿ ಕಾದ್, ದನ ಕಾದ್, ಒಪ್ಪತ್ತು ಉಪವಾಸ ಇದ್ದ ಸಾಲಿ ಕಲ್ತವ್ರು. ಅವ್ರ ಮನೆಯೊಳಗೆ ಅವ್ರ ಅಪ್ಪ, ಅವರವ್ವ, ಅಂತಮ್ಮರು.